ಇವತ್ತೇನು ವಿಶೇಷತೆ ಅಂದ್ರಪ್ಪ, ನಿನ್ನೆ ಕಾರುಣಿ ಕರಿ ಆದ ನಂತರ ಮರುದಿನ ಹುಡುಗರೆಲ್ಲ ಶಾಸಿ ಹಾಕಿರ್ತಾರೆ ಮನ್ಯಾಗ. ಆ ಶಾಸಿ ತೊಗೊಂಡು ಮತ್ತೇನಾದರೂ ಬಿಸಿ ಅಡುಗೆ ಮಾಡ್ಕೊಂಡು ಹೊಲಗಳಿಗೆ ಬಂದು ಶಾಸಿ ಚೆಲ್ಲಿ, ಶಾಸಿ ಚೆಲ್ಲಿದ ನಂತರ ಕೆಲವು ಆಟಗಳು ಆಡ್ತಾರೆ. ಒಬ್ಬರು ಸತ್ತೋರ ಆಟ, ಏನೇನೋ ನಾನಾ ಥರ ಆಡ್ತಾರೆ.
ಹಾಂ, ಹೌದು ರೆಡಿಗ.
ಅದ್ರಾಗ ಇದು ಒಂದು kabaddi ಆಟ. ಒಂದು ಸೈಡ್ ಹುಡುಗರು ಗ್ರೂಪ, ಒಂದು ಸೈಡ್ ಹುಡುಗಿಯರ ಗ್ರೂಪ ಮಾಡಿ kabaddi ಆಡಕತ್ತಾರ.
ಹಾಂ, ಹಾಕ
ಈ ಕಬಡ್ಡಿಯಾಗ ನೋಡ್ರಿ, ಒಂದು ಸೈಡ್ ಬಾಯ್ಸ್ ಆಗ್ಯಾರ, ಒಂದು ಸೈಡ್ ಲೇಡೀಸ್ ಆಗ್ಯಾರ.
ಹಾಕ.
ಅದ್ರಾಗ ಒಂದು ಕಡೆ ಒಬ್ಬ ಬಾಯ್ಸ್ ಹುಡುಗನ ಕೊಟ್ಟಾರ. ಈಗ ನೋಡ್ರಿ, ಯಾವ ಟೀಮ್ ಗೆದ್ದಿತದ ಅನ್ನೋದು ಕಮೆಂಟ್ ಮಾಡಿರಿ.
ಸರಿ ಇಲ್ಲ, ಸರಿ ಇಲ್ಲ.
ನೋಡ್ರಿ, ಎರಡೂ ಕಡೆ ಅಷ್ಟೇ ಪೈಪೋಟಿ ಅದಾವು. ಆ ಹುಡುಗಿ ಒಳ್ಳೆ ಟ್ಯಾಗಲ್ ಮಾಡಿಳು, ಆದ್ರೂ ಸಹ ಅವ ರೇಡರ್ಸ್ ರೇಡ್ ಮಾಡ್ಕೊಂಬಂದ. ಇದು ಒಂದು ಹೊಲದಾಗ ನಡೆದಂಥ ಇದು ಕ್ರೀಡೆ.
ಹಾಂ.
ಹಳ್ಳಿಗಳಲ್ಲಿ ಕಾರುಣಿ ಆದ ನಂತರ ಮರುದಿನ ಸತ್ ಕರಿ ದಿನ ಸ್ಯಾಸಿ ಆಡಕ್ಕೆ ಹೋಗಿ ಈ ಥರ ಆಟ ಆಡ್ತಾರೆ ಹುಡುಗರು. ಹೊಲಗಳದಾಗ ಇದೇ ರೀತಿಯ ಕ್ರೀಡೆಗಳು ಆಡ್ತಾರೆ. ಯಾಕಂದ್ರೆ ಸಿಟ್ಯಾಗಿರೋ ಹುಡುಗರಿಗೆ ಈ ಥರ ಯಾವುದೇ ಕ್ರೀಡೆ ಗೊತ್ತಿರಲ್ಲ. ಹಳ್ಳಿಯಲ್ಲಿರಾಗ ಒಟ್ಟು ಹುಡುಗರಿಗೆ ಒಂದೊಂದು ಥರ ಆಟ ಪಾಠದಾಗಿರ್ತಾವೆ. ಇಲ್ಲಿ ನೋಡ್ರಿ, ಪಟ ಬೈಲು ಹೊಲ್ದಾಗ ಬಂದಾರ ಊರು ಬಿಟ್ಟು ಎಲ್ಲ ಹುಡುಗರು ಶಾಸಿ ಆಡಾಕ. ಇಷ್ಟೆಲ್ಲ ಲೇಡೀಸ್ದು ಇದಿಷ್ಟೆಲ್ಲ ಇವರು ಸಹ ಕೆಲವೊಂದು ಹುಡುಗರು ಹುಡುಗಿಯರು ರೇಡ್ಗೆ ಹೋಗಕ್ಕೆ ಒಲ್ಲೆ ಅಂತಾರೆ. ಅವ್ರು ನಾ ಹೋಗಲ್ಲ, ನೀ ಹೋಗಲ್ಲ ಅಂತಾರೆ. ಅವ್ರು ಹುಡುಗರು ಸ್ಟ್ಯಾಂಡ್ ಆಗ್ತಾರೆ. ಹೀಗಾಗಿ ನೋಡೋಣ, ಇವ ನೋಡ್ರಿ ಈ ಥರ ಓಡಾಡ್ತಾನೆ, ಬೀಳ್ತಾನ. ಯಾವ ಥರ ರೇಡ್ ಹಾಕದ ನೋಡ್ರಿ. ಇವನು ಹೆಂಗೆ ಎತ್ತಾಕಿ ಉಗಿತಾರ, ಒಟ್ಟನ್ ಹಿಡಿದು ಉಗಿದ್ರು ನೋಡ್ರಿ ಅವನು ಬಲಿಯಾಗ ಸಿಕ್ಕ ಬಿಟ್ಟು ಬಲಿ. ಇವ ನೋಡ್ರಿ, ಇವ ಗಿಡ್ಡ ಅಡ್ಸಿಕೊಂಡ ಅದೇ ಅಂತೇಳಿ ರೈಡ್ ಭಾಳ ಶೋಕಿ ಮಾಡ್ತಾನೆ.
ಅಯ್ಯಪ್ಪ, ಹೊಡಿ ಹೊಡಿ ಹೊಡಿ. ಅಯ್ಯ
ಒಟ್ಟು ಒಂದು ರೈಡ್ ತರಲ್ಲ, ಸಿಕ್ಕೊಂಡ್ ಕುಂದಿರ್ತಾನ, ಜಾಸ್ತಿ ಇದು ಮಾಡ್ತಾನ. ಕಡೆಗೂ ಆದ್ರೂ ಪಾಯಿಂಟ್ ತಂದ ಔಟ್ ಅಲ್ಲೇ ಹಿಡಿದು ನಾಯಿಗೆ ಎಳ್ದಂಗೆ ಎಳೆದು ಬಿಟ್ರು ಅವ್ರನ್ನೆಲ್ಲ. Okay, bye bye.
ಸಮಯ ಹಿಡೀಲಿ. ಓ, good catch, good catch, good catch. ಬಿಡ್ರಿ ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ, ಬಿಡ್ರಿ ಬಿಡ್ರಿ ಅಲ್ಲಿ ಅವನು ಬಿಡ್ರಿ. ಹಾಂ ರೀ, ಏ ಹೋಗ.